ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿವಿಧ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಶಾಲೆಯ ಆಡಳಿತ ಮಂಡಳಿ ಉಪಾಧ್ಯಕ್ಷ ಎನ್ಎಸ್ ಉದಯಶಂಕರ್ ಧ್ವಜಾರೋಹಣ ನೆರವೇರಿಸಿದರು.
Flag salute!
ಬಳಿಕ ಶಾಲೆಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು, ಯುವಶಕ್ತಿ ದೇಶದ ಶಕ್ತಿ ಎಂದರು.
ಜನಸಂಖ್ಯೆ 20 ದೇಶಕ್ಕೆ, 20 ದೇಶಗಳಲ್ಲಿರತಕ್ಕಂಥ ಜನಸಂಖ್ಯೆ ನಮ್ಮ ದೇಶದಲ್ಲಿ ಉಂಟು. ನಮ್ಮ ದೇಶದ ಜನಸಂಖ್ಯೆಯ ಮೇಲೆ ಅನೇಕ ದೇಶಗಳಿಗೆ ಒಂದು ರೀತಿಯ ಹೊಟ್ಟೆಕಿಚ್ಚು. ಪ್ರತಿಭಾವಂತರಿದ್ದಾರೆ ನಮ್ಮ ದೇಶದ ವಿದ್ಯಾರ್ಥಿಗಳು ಮತ್ತು ಜನಸಂಖ್ಯೆ ಏನು 20ರಿಂದ 20 ವಯಸ್ಸಿನ ಮೇಲ್ಪಟ್ಟವರಿದ್ದಾರೆ, ಬಹಳ ಪ್ರತಿಭಾವಂತರು. ಈ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಹಾಳು ಮಾಡಿತ್ತು ಅಂತ ಕಂಡ್ರೆ ಭಾರತ ದೇಶವನ್ನು ಮತ್ತೊಮ್ಮೆ ಗುಲಾಮತನಕ್ಕೆ ತಳ್ಳಬಹುದು ಅಂತ ಹೇಳುವಂಥ ಷಡ್ಯಂತ್ರ ಇಡೀ ಪ್ರಪಂಚದಲ್ಲಿಯೇ ಉಂಟು.
ಶಾಲೆಯ ಸಿವಿಲ್ ಕಾಮಗಾರಿ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ಕೆಎ ಹ್ಯಾರಿಸ್ ಮಾತನಾಡಿ, ದೀರ್ಘಕಾಲದ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮ್ಮ ಪೂರ್ವಜರ ತ್ಯಾಗ, ಬಲಿದಾನ, ಕಠಿಣ ಶ್ರಮದಿಂದ ಸಿಕ್ಕಿದಂತಹ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಬೇಕಾಗಿರುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು.
ಈ ಒಂದು ದಿನ ಪುಸ್ತಕ ಮಡಚಿ ಹೋದರೆ ಈ ಸ್ವಾತಂತ್ರ್ಯದ ಬಗ್ಗೆ ಮತ್ತೆ ಯಾರು ಸಹ ಮಾತಾಡೋದು ಇಲ್ಲ, ಅವ್ರು ನೆನೆಸ್ಕೊಳ್ಳೋದು ಇಲ್ಲ. ಬಹುತೇಕ ಮುಂಚೂಣಿ ನಾಯಕರ ಮಾತ್ರ ಹೆಸರನ್ನು ನಾವು ನಮಗೆಲ್ಲರಿಗೂ ಬಾಯಿಪಾಠ ಇದೆ. ಭಗತ್ ಸಿಂಗ್ ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇನ್ನಿತರ ಹಲವಾರು ನಾಯಕರುಗಳು. ಆದರೆ ನಾನು ನಾಯಕರ ಹೆಸರು ಹೇಳೋದಿಲ್ಲ, ಏಕೆಂದರೆ ಇವರೆಲ್ಲ ನಾಯಕತ್ವ ವಹಿಸಿಕೊಂಡು.
ಸಂಸ್ಥೆಯ ಉಪನ್ಯಾಸಕ ಸಚಿನ್, ಪ್ರಭಾರ ಪ್ರಾಂಶುಪಾಲೆ ಎಎಂ ವಿಶಾಲ, ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ, ಪ್ರಾಥಮಿಕ ವಿಭಾಗದ ಮುಖ್ಯ ಶಿಕ್ಷಕಿ ನಳಿನಿ, ಶೈಕ್ಷಣಿಕ ಗುಣಮಟ್ಟ ಸಮಿತಿ ಅಧ್ಯಕ್ಷ ಕೀಕಂಡ ರಾಜಾ ಮೇದಪ್ಪ, ಮಕ್ಕಳ ಸುರಕ್ಷತಾ ಸಮಿತಿ ಅಧ್ಯಕ್ಷ ಕೇಟೋಳಿರ ರಾಜಾ ಗಣಪತಿ, ಮೇಲುಸ್ತುವಾರಿ ಸಮಿತಿ ಸದಸ್ಯರು, ಶಾಲೆಯ ಉಪನ್ಯಾಸಕ ಮತ್ತು ಶಿಕ್ಷಕ ವೃಂದ, ಶಾಲೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಂದ ಭಾಷಣ, ದೇಶಭಕ್ತಿ ಗೀತೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ನೋಡುಗರ ಗಮನ ಸೆಳೆಯಿತು. ಬಳಿಕ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನಗಳನ್ನು ವಿತರಣೆ ಮಾಡಿದರು. KODAGU CHANNEL News, Zakariya Napoklu.
Respected principal, teachers, parents, and all my dear friends, I wish you all a very happy Independence Day.
ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು.